Hi fam, good morning, welcome to my YouTube channel Shashi vlogs. Friends, ಈ ವಿಡಿಯೋ ಬಂದ್ಬಿಟ್ಟು ಜನವರಿ ಹದಿನೇಳನೇ ತಾರೀಕು ಬುಧವಾರ ತೆಗೆದಿರುವಂತಹ ವ್ಲಾಗು. ಬಟ್ ಸ್ವಲ್ಪ ಎಡಿಟಿಂಗು ಹಾಗೆ ನನಗೆ ಹೆಲ್ತ್ ಹುಷಾರಿಲ್ದಿರೋ ಕಾರಣ ವಿಡಿಯೋ ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗಿದೆ, ಕ್ಷಮಿಸಿ ಅಂತ ಹೇಳ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಹೇಳ್ದಾಗೆ ನಮ್ಮೂರು ಅಂದರೆ ಪಾವಗಡ ತಾಲೂಕಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿರುವಂತಹ ಶ್ರೀ ಕ್ಷೇತ್ರ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಯ ಜಾತ್ರಾ ಮಹೋತ್ಸವ ಜನವರಿ ಹದಿನಾರು ಮಂಗಳವಾರ ಇತ್ತು. ಬಟ್ ನಾವು ಅವತ್ತು ಸ್ವಲ್ಪ ಕಾರಣಾಂತರಗಳಿಂದ ಹೋಗೋದಕ್ಕಾಗಿಲ್ಲ ಅಂದ್ಬಿಟ್ಟು ಬುಧವಾರ ಜಾತ್ರೆಗೆ ಹೋಗಿದ್ವಿ. ಸುಮಾರು ಈ ದೇವಸ್ಥಾನಕ್ಕೆ ಐನೂರು ವರ್ಷಗಳ ಇತಿಹಾಸ ಇದೆ ಅಂತಲೇ ಹೇಳ್ಬೋದು. ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ನನಗೆ ತಿಳಿದಿರೋ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈಗ ಫಸ್ಟು ಈ ಊರಿಗೆ ನಾಗಲಮಡಿಕೆ ಅಂತ ಹೆಸರು ಹೇಗೆ ಬಂತು ಅಂತ ತಿಳ್ಕೊಳ್ಳೋಣ. ಈ ಹಿಂದೆ ಈ ಊರು ಅಗ್ರಹಾರವಾಗಿತ್ತಂತೆ. ಆದರೆ ಈ ಊರಲ್ಲಿ ವಾಸವಾಗಿರುವ ಅನ್ನಂಭಟ್ಟರೆಂಬ ಋತ್ವಿಕರು ಉತ್ತರ ಪಿನಾಕಿ ತೀರದಲ್ಲಿ ಇಲ್ಲಿ ಉಳುಮೆ ಮಾಡಿಸುವಾಗ ನೇಗಿಲು ಅಲ್ಲೇ ನಿಂತಿರೋ ಕಾರಣ ಅಲ್ಲಿ ಅಗೆದು ನೋಡಿದಾಗ ನಾಗರ ಕಲ್ಲು ಸಿಕ್ಕಿತ್ತಂತೆ. ಆಗ ತೆಲುಗಿನಲ್ಲಿ ಮಡಿಕೆ ಎಂದರೆ ನೇಗಿಲು, ನೇಗಲಿಗೆ ನಾಗರ ಕಲ್ಲು ಸಿಕ್ಕ ಕಾರಣ ಈ ಊರಿಗೆ ನಾಗಲಮಡಿಕೆ ಎಂದು ಹೆಸರು ಬಂದಿತ್ತಂತೆ. ಹಾ ಇದು ಬಂದು ತುಮಕೂರು ಜಿಲ್ಲೆ ಪಾವಗಡ ತಾಲೂಕಿನ ದಿಂದ ಸುಮಾರು ಹದಿನಾರು ಕಿಲೋಮೀಟರ್ ದೂರದಲ್ಲಿದೆ ಈ ಶ್ರೀ ಕ್ಷೇತ್ರ ಅಂತ್ಯ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನ. ಹಾಗೆ ದಕ್ಷಿಣ ಕನ್ನಡದ ಮೂರು ಪ್ರಮುಖ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಗಳ ಪೈಕಿ ಕುಕ್ಕೆ ಸುಬ್ರಹ್ಮಣ್ಯವನ್ನು ಆದಿ ಸುಬ್ರಹ್ಮಣ್ಯ ಎಂದು, ಹಾಗೆ ದೊಡ್ಡಬಳ್ಳಾಪುರದಲ್ಲಿರುವಂತಹ ಘಾಟಿ ಸುಬ್ರಹ್ಮಣ್ಯವನ್ನು ಮಧ್ಯ ಸುಬ್ರಹ್ಮಣ್ಯ ಎಂದು, ನಾಗಲಮಡಿಕೆಯ ಸುಬ್ರಹ್ಮಣ್ಯಕ್ಕೆ ಅಂತ್ಯ ಸುಬ್ರಹ್ಮಣ್ಯ ಎಂದು ಕರೆಯುತ್ತಾರಂತೆ. ಹಾಗೆ ಈ ದೇವಸ್ಥಾನದ ನಿರ್ಮಾಣದ ಹಿಂದೆ ಇರುವ ಕಥೆಯನ್ನು ನಾನೀಗ ತಿಳಿಸ್ತೀನಿ. ನಾ ಆವಾಗಲೇ ಹೇಳ್ದಂಗೆ ನಾಗಲಮಡಿಕೆಯಲ್ಲಿ ಅನ್ನಂಭಟ್ಟರೆಂಬ ಋತ್ವಿಕರು ವಾಸವಾಗಿದ್ರಲ್ವ, ಇವ್ರ ಮನೆ ದೇವ್ರು ಬಂದು ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಆಗಿತ್ತಂತೆ. ಹಾಗಾಗಿ ಪ್ರತಿ ವರ್ಷ ಅವರು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದ ರಥೋತ್ಸವಕ್ಕೆ ಹೋಗ್ತಿದ್ರಂತೆ. ಹಾಗೆ ದಿನ ಕಳೆದಂತೆ ವಯೋವೃದ್ಧರಾದ ಅನ್ನಂಭಟ್ಟರು ಕುಕ್ಕೆಗೆ ಹೊರಟರು. ರಥ ಎಳೆಯುವ ವೇಳೆಗೆ ಕುಕ್ಕೆಗೆ ತಲುಪಲು ಸಾಧ್ಯವಾಗದೆ ತುಂಬಾ ನೊಂದಿದ್ರಂತೆ. ಸುಬ್ರಹ್ಮಣ್ಯ ಸ್ವಾಮಿಗೆ ನನ್ನ ಸೇವೆ ಬೇಡವಾಗಿತ್ತು ಎಂದು ತುಂಬಾ ಬೇಜಾರು ಕೂಡ ಮಾಡ್ಕೊಂಡಿದ್ರಂತೆ. ಆಗ ಭಕ್ತನ ಮೊರೆ ಕೇಳಿದ ಸುಬ್ರಹ್ಮಣ್ಯ ಸ್ವಾಮಿ ಕುಕ್ಕೆ ಸುಬ್ ಕುಕ್ಕೆಯಲ್ಲಿ ಎಷ್ಟೇ ರಥ ಎಳೆದ್ರೂ ಕೂಡ ರಥ ಚಲಿಸದಂತೆ ಮಾಡಿದ್ರಂತೆ. ಆಗ ವಟರೂಪದಲ್ಲಿ ಕಾಣಿಸಿಕೊಂಡ ಭಕ್ತ ಶ್ರೇಷ್ಠರೊಬ್ಬರು ಬರುತ್ತಿದ್ದಾರೆ, ಅವರು ಬಂದು ಹಗ್ಗ ಹಿಡಿಯುವ ತನಕ ಈ ರಥ ಚಲಿಸುವುದಿಲ್ಲ ಎಂದು ಕೂಡ ಹೇಳಿದ್ರಂತೆ. ಹಾಗೆ ಅನ್ನಂಭಟ್ಟರು ಬಂದು ಹಗ್ಗ ಹಿಡಿಯುತ್ತಿದ್ದಂತೆ ರಥ ಚಲಿಸಿತ್ತಂತೆ. ಆಗ ಅದೇ ವಟರೂಪಿ ಸುಬ್ರಹ್ಮಣ್ಯ, ನಿಮಗೆ ವಯಸ್ಸಾಗಿದೆ, ಇನ್ನು ಮುಂದೆ ನೀವು ಇಲ್ಲಿಗೆ ಬರುವುದು ಬೇಡ, ನೀವಿರುವ ಜಾಗಕ್ಕೆ ನಾನೇ ಬರುತ್ತೇನೆ ಎಂದು ಅಲ್ಲೇ ರಥೋತ್ಸವ ಮಾಡಿ ಎಂದು ಕೂಡ ಅಪ್ಪಿಗೆ ಕೊಟ್ಟಿದ್ದರಂತೆ. ಜೊತೆಗೆ ಶ್ರೀ ಕ್ಷೇತ್ರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿಯ ದೇವಾಲಯದಲ್ಲಿದ್ದ ನಾಗಾಭರಣವನ್ನು ಸಹ ಕೊಡಿಸಿದರಂತೆ. ಆಗ ಉತ್ತರ ಪಿನಾಕಿ ನದಿಯಲ್ಲಿ ಉಳುಮೆ ಮಾಡಿಸುವಾಗ ಸಿಕ್ಕ ನಾಗರ ಕಲ್ಲನ್ನು ತಂದು ಊರಿನೊಳಗೆ ಮಂಟಪ ಕೂಡ ನಿರ್ಮಿಸಿ ಪ್ರತಿಷ್ಠಾಪನೆ ಕೂಡ ಮಾಡಿದ್ರಂತೆ. ಈ ದೇವಾಲಯದ ವರ್ತಕರಾದ ರೊದ್ದಂ ಬಾಲಸುಬ್ಬಯ್ಯ ಅವರು ದೇವರ ಪ್ರೇರಣೆಯಿಂದ ಇಲ್ಲಿ ದೇವಸ್ಥಾನ ಕೂಡ ಕಟ್ಟಿಸಿದರು ಎಂದು ಹೇಳುತ್ತಾರೆ. ಇಂದಿಗೂ ನಾಗಲಮಡಿಕೆಯ ರಥೋತ್ಸವದ ಕಾಲದಲ್ಲಿ ಅನ್ನಂಭಟ್ಟರು ಕುಕ್ಕೆಯಿಂದ ತಂದ ನಾಗಾಭರಣವನ್ನು ಬಳಸಲಾಗುತ್ತದೆ. ಹಾಗೆ ರೊದ್ದಂ ಬಾಲಸುಬ್ಬಯ್ಯ ಅವರ ವಂಶಸ್ಥರು ಇಂದಿಗೂ ಅನ್ನ ಸಮರ್ಪಣೆ ಮಾಡಿ ಪೂಜೆ ಕೂಡ ಮಾಡಿಸುತ್ತಾರೆ ಎಂದು ಹೇಳುತ್ತಾರೆ. ಹಾಗೆ ಗರ್ಭಗುಡಿಯಲ್ಲಿ ಅತ್ಯಂತ ಸುಂದರವಾದ ಮೂರು ಸುತ್ತು ಸುತ್ತಿ ನಿಂತ ಮೂರು ಅಡಿ ಎತ್ತರದ ಏಳು ಅಡೆಯ ನಾಗ್ ನಾಗಪ್ಪನ ಮೂರ್ತಿ ಇದೆ. ಪ್ರತಿ ವರ್ಷ ಪುಷ್ಯ ಶುದ್ಧ ಷಷ್ಠಿಯಂದು, ಅಂದರೆ ಡಿಸೆಂಬರ್ ಅಥವಾ ಜನವರಿ ತಿಂಗಳಲ್ಲಿ ನಾಗಲಮಡಿಕೆಯ ಸುಬ್ರಹ್ಮಣ್ಯೇಶ್ವರ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಹಾಗೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ನಿತ್ಯ ಇಲ್ಲಿ ನೂರಾರು ಭಕ್ತರು ಕೂಡ ಬರುತ್ತಾರೆ. ಮಕ್ಕಳಾಗದವರು ಬಂದು ಹರಕೆ ಕಟ್ಕೊತಾರೆ, ದೋಷ ನಿವಾರಣೆ, ಹಾಗೆ ನಾಗರಕಲ್ಲು ಕೂಡ ಪ್ರತಿಷ್ಠಾಪನೆ ಮಾಡ್ತಾರೆ, ಸರ್ಪ ಸಂಸ್ಕಾರ ಮಾಡ್ಕೊತಾರೆ. ಹಾಗೆ ಇಲ್ಲಿ ಉತ್ತರ ಪಿನಾಕಿ ನದಿಯಲ್ಲಿ ತೀರದಲ್ಲಿ ಗಂಗಾ ಪೂಜೆ ಕೂಡ ಮಾಡ್ತಾರೆ. ಇಲ್ಲಿಗೆ ಆಂಧ್ರ ಪ್ರದೇಶ್ ಹಾಗೆ ತಮಿಳುನಾಡು, ಕರ್ನಾಟಕದ ಮೂಲೆ ಮೂಲೆಗಳಿಂದ ಬಂದು ಪೂಜೆ ಕೂಡ ಮಾಡ್ಕೊಂಡು ಹೋಗ್ತಾರೆ. ಅದಾದಮೇಲೆ ಇಲ್ಲಿ ವಿವಾಹ ಮಹೋತ್ಸವಗಳು ಕೂಡ ನಡೆಯುತ್ತೆ. ತುಂಬ ಜನ ಹರಕೆ ತೀರಿಸೋವಂಥವ್ರು ಇಲ್ಲಿ ಮಕ್ಕಳಿಗೆ ನಾಮಕರಣ ಮಾಡ್ಬೋದು, ಎಲ್ಲ ಕೂಡ ಮಾಡ್ತಾರೆ. ಹಾಗೆ ಇಲ್ಲಿಂದ ಹಾಗೆ ಇಲ್ಲಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿ ತೀಟೆ ನಾಗಪ್ಪ ಎಂಬ ದೇವಾಲಯ ಕೂಡ ಇದೆ. ಇದು ಬಂದ್ಬಿಟ್ಟು ಎತ್ತರದ ಕಲ್ಲು ಬಂಡೆಯ ಮೇಲೆ ಏಳು ಹಡೆಯ ನಾಗರನಂತೆ ಇರುವ ಬಂಡೆ. ಇದು ಬಂದ್ಬಿಟ್ಟು ಉದ್ಭವ ನಾಗ ಅಥವಾ ತೀಟೆ ನಾಗಪ್ಪ ಎಂದು ಕರೆಯುತ್ತಾರೆ. ತೀಟೆ ಎಂದರೆ ಗಂಧೆ, ಚರ್ಮವ್ಯಾಧಿ ಎಂದರ್ಥ. ಚರ್ಮ ರೋಗಗಳು ಇರುವವರು ಇಲ್ಲಿ ಬಂದು ಪೂಜೆ ಮಾಡಿದ್ರೆ ಬೇಗನೆ ರೋಗ ವಾಸಿಯಾಗುತ್ತೆ ಎಂದು ನಮ್ ನಂಬಿಕೆ ಇದೆ ಇಲ್ಲಿ. ಹಾಗೆ ಮಕ್ಕಳಿಗೆ ಕಿವಿ ಸೋರುತ್ತಿದ್ದರೆ, ಮೈಮೇಲೆ ಗಂಧೆ ಅಥವಾ ತಲೆಯಲ್ಲಿ ಬೊಕ್ಕೆಗಳಾದರೆ ಇಲ್ಲಿ ಬಂದು ಎಂಜಲು ಹರಕೆ ಓರು ಎಲೆ ತೆಗೆಯುವ ಹರಕೆ ಕೂಡ ಮಾಡ್ಕೊತಾರೆ ಅಂತ ಹೇಳ್ತಾರೆ.
ಇಷ್ಟು ಮಾಹಿತಿ ಈ ದೇವಸ್ಥಾನ ಹಾಗೆ ಈ ಊರಿನ ಬಗ್ಗೆ ತಿಳಿಸಿದ್ದೀನಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ ಅಂತ ಕೂಡ ಹೇಳ್ತಾ ಇದ್ದೀನಿ. ಯಾಕಂದರೆ ನಾನು ಇದೇ ಪಾವಗಡ ತಾಲೂಕಲ್ಲಿ ಹುಟ್ಟಿ ಬೆಳೆದು ನಾನು ತಿಳ್ಕೊಂಡಿರೋ ಮಟ್ಟಿಗೆ ನಿಮಗೆ ಕೂಡ ಇದನ್ನು ಶೇರ್ ಮಾಡಿದ್ದೀನಿ. ಹಾಗೆ ಇನ್ನೂ ಒಂದು ಏನಂದರೆ, ನಾವು ಚಿಕ್ಕ ಮಕ್ಕಳಲ್ಲಿದ್ದಾಗ ಈ ಜಾತ್ರೆಗೆ ಪ್ರತಿ ವರ್ಷವೂ ಬರ್ತಿದ್ವಿ, ಮಿಸ್ ಮಾಡ್ತಾನೆ ಇರಲಿಲ್ಲ. ಹಾಗೆ ಅಪ್ಪ ಊರಿಂದ ಎತ್ತಿನ ಗಾಡಿಗಳಲ್ಲಿ ಬಂದು ಜಾತ್ರೆ ದಿವಸ ಪೂರ್ತಿ ಇಲ್ಲೇ ಇದ್ದು ಇಲ್ಲೇ ಅಡುಗೆ ಕೂಡ ಮಾಡಿಕೊಂಡು ತಿಂದು ಹೋಗ್ತಿದ್ವಿ. ತುಂಬಾ ಜನ ಸೇರ್ತಾರೆ ಜಾತ್ರೆ ದಿವಸ ಬಂದರೆ ಇಲ್ಲಿಗೆ. ಹಾಗೆ ಈ ದೇವಸ್ಥಾನಕ್ಕೆ ಅವತ್ತಿನ ದಿನ ನೈವೇದ್ಯ ಏನಂದರೆ ಬದನೆಕಾಯಿ ಬಜ್ಜಿ ಮತ್ತು ಹೆಸ್ರು ಕಾಳು ಅನ್ನ, ಕಿಚಡಿ ಅಂತ ಕೂಡ ಹೇಳ್ತಾರೆ. ಇದನ್ನು ತೆಲುಗಲ್ಲಿ ಪುಲುಗ್ಮು ವಂಕಾಯಿ ಬಜ್ಜಿ ಅಂತಾರೆ. ಇದು ಅವತ್ತಿನ ದಿನ ಮಾಡಿ ತಿಂದರೆ ತುಂಬಾ ಟೇಸ್ಟಾಗಿರುತ್ತೆ, ಅದು ಅಲ್ಲೇ ಮಾಡ್ಕೊಂಡು ತಿಂದರೆ. ಹಾಗೆ ಇಲ್ಲಿ ಉತ್ತರ ಪಿನಾಕಿ ನದಿ ಕೂಡ ಹರಿಯುತ್ತೆ. ಇನ್ನು ನಾವು ಕೂಡ ಇನ್ನು ಜಾತ್ರೆ ಎಲ್ಲ ಮುಗಿಸ್ಕೊಂಡ್ವಿ. ಅದಾದಮೇಲೆ ಸ್ವಲ್ಪ ಶಾಪಿಂಗ್ ಎಲ್ಲ ಮಾಡಿದ್ವಿ. ವಸಿಷ್ಠನ ಕರ್ಕೊಂಡೋದ್ಮೇಲೆ ಅವನಿಗೆ ಆಟ ಸಾಮಾನು ಬೇಕೇ ಬೇಕಲ್ವ, ಜಾತ್ರೆಗೆ ಹೋದ್ಮೇಲೆ ಬಿಡ್ತಾರ? ಹಾಗಾಗಿ ಅವನಿಗೆ ಒಂದೆರಡು ಮೂರು ಆಟ ಸಾಮಾನೆಲ್ಲ ಕೊಡಿಸ್ಕೊಂಡು ಇನ್ನು ಅಲ್ಲಿಂದ ನಾವು ಸೀದಾ ಮನೆಗೆ ಕೂಡ ಬಂದ್ವಿ. ಅಷ್ಟೇ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಹಾಗೆ ಮರೀದೆ ಲೈಕ್ ಕೂಡ ಮಾಡಿ. ಹೇಗಿತ್ತು ಏನು ಅನ್ನೋದು ಕಾಮೆಂಟ್ ಮಾಡಿ ತಿಳಿಸಿ. ಇನ್ನೂ ಏನಾದರೂ ವಿಷಯ ಹೇಳ್ಬೋದಿತ್ತಾ ಅಂತ ನಮ್ಮೂರಿನ ಸುತ್ತಮುತ್ತವ್ರು ಯಾರಾದರೂ ಈ ವಿಡಿಯೋ ನೋಡಿದ್ರೆ ಇನ್ನೂ ಇದ್ರ ಬಗ್ಗೆ ಏನಾದರೂ ಹೇಳೋದಿತ್ತಾ ಅನ್ನೋದು ಕೂಡ ಕಾಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇನ್ನೂ ಒಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.